ಈಗ ನಮ್ಮ ಉಗ್ರಂ ಮಂಜು ಅವರು ರಾಜ ಆಗಿದ್ದಾರೆ. ರಾಜ ಹೇಳುವಂಥ ಕೆಲಸವನ್ನ ಎಲ್ಲರೂ ಮಾಡಬೇಕಾಗತ್ತೆ. ಅಂದ್ರೆ ಪ್ರಜೆಗಳು. ಧನ್ರಾಜ್ ಮತ್ತೆ Hanumantha ಸಖತ್ತಾಗಿ ಮಂಜಾಗೆ ಕ್ವಾಟ್ಲೆನ ಕೊಡ್ತಾ ಇದ್ದಾರೆ. ಸೊ ಮಂಜ ಏನಾದರೂ ಕರಿಯಕ್ಕೆ ಅಂತ ಅಂದ್ರೆ ಅವರ ಒಂದು ಸೇನಾಧಿಪತಿಗಳನ್ನ ಕಳಿಸಿದ್ರೆ ರಾಜನಿಗೆ ಇಲ್ಲಿಗೆ ಬರಕ್ಕೆ ಕೇಳು ಅಂತೆಲ್ಲ ತಮಾಷೆ ಮಾಡಿಕೊಂಡು ಉಗ್ರಂ ಮಂಜು ಹೇಳಿದಂಥ ಕೆಲಸವನ್ನೆಲ್ಲ ನಾವು ಮಾಡ್ಬೇಕಾ, ಎಷ್ಟು ಅಂತ ಮಾಡೋಕ್ಕಾಗತ್ತೆ, ಸುಮ್ಮನೆ ಅಂತ ಸಹಿಸ್ಕೊಂಡಿದ್ದೀವಿ, ಇಲ್ಲಾಂದ್ರೆ ಅಷ್ಟೇ ನನ್ನ ಒಂದು ಪ್ರತಿರೂಪವನ್ನು ತೋರಿಸ್ಬಿಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಧನ್ರಾಜ್ ಮತ್ತೆ Hanumantha ಕಾಮಿಡಿ ಮಾಡ್ಕೊಂಡು ತುಂಬಾನೇ ಚೆನ್ನಾಗಿದೆ ಟಾಸ್ಕ್ ಅಂತಲೇ ಹೇಳ್ಬೋದು. ರಾಜ ಆಗಿ ಉಗ್ರಂ ಮಂಜು ಕಾಣಿಸ್ಕೊಂಡಿದ್ದಾರೆ. ಇನ್ನು ಪ್ರಜೆಗಳಾಗಿ Hanumantha ಆಗಿರ್ಬೋದು, ಮೋಕ್ಷಿತ ಅವರು, ಸೊ ಈ ರೀತಿ ಎಲ್ಲರೂ ಕೂಡ ಇದ್ದಾರೆ. ತಮಗೆ ಕೊಟ್ಟಿರುವಂತಹ ಮೀಸಲು ಕೆಲಸವನ್ನೆಲ್ಲ ಮಾಡಿ ಮುಗಿಸಬೇಕಾಗುತ್ತೆ. Hanumantha ತುಂಬಾನೇ ಅಂದ್ರೆ ತುಂಬಾನೇ ಕಾಮಿಡಿ ಮಾಡ್ತಾನೆ. I don't care, ರಾಜ ಆದ್ರಾಗ್ಲಿ ಯಾರಾದ್ರಾಗ್ಲಿ ನಾನು ಕೇರ್ ಮಾಡೋದಿಲ್ಲ ಯಾರಿಗೂ ಕೂಡ ಅಂತ ಕೂಡ ಸವಾಲನ್ನು ಹುಡ್ತಾನೆ. ಒಳ್ಳೆ ರೀತಿಯಲ್ಲಿ ಟಕ್ಕರನ್ನ ಕೊಡ್ತಾ ಇದ್ದಾನೆ Hanumantha. ಧನ್ರಾಜ್ ಇರೋದಕ್ಕೇನೆ ಒಂದು ಕಳೆ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ತುಂಬಾ ಚೆನ್ನಾಗಿ ಎಲ್ಲ ಲವಲವಿಕೆಯಿಂದ ಕಾಣಿಸ್ಕೊಳ್ತಾ ಇರೋದು Hanumantha. ಹನುಮಂತನನ್ನ ಕಂಡ್ರೆ ಜನರಿಗೆ ಪ್ರೀತಿಯೋ ಪ್ರೀತಿ, ಏಕೆಂದ್ರೆ ಅಷ್ಟು ಚೆನ್ನಾಗಿ ಮುಗ್ಧತೆಯಿಂದ ನಡೆದುಕೊಳ್ತಾನೆ, ಎಲ್ಲರೊಟ್ಟಿಗೂ ಭಾಗಿಯಾಗ್ತಾನೆ. ಮತ್ತೆ ಒಂಬತ್ತನೇ ವಾರಕ್ಕೆ ಕಾಲಿಟ್ಟಿರುವಂತ Hanumantha ಈ ವಾರ ಬಚಾವಾಗಬೇಕು, ಮತ್ತೆ ಫೈನಲ್ಸ್ಗೆ ಹೋಗ್ಬೇಕು ಎಂಬುದೇ ಪ್ರತಿಯೊಬ್ಬರ ಅಭಿಮಾನಿಗಳ ಆಸೆ. ನಿಮಗೂ ಕೂಡ Hanumantha ಇಷ್ಟನ? ಹೇಗೆ ಕಾಣಿಸ್ತಾ ಇದ್ದಾನೆ, ಟಾಸ್ಕ್ಗಳಲ್ಲಿ ಹೇಗೆ ಪರ್ಫಾರ್ಮ್ ಮಾಡ್ತಿದ್ದಾನೆ ಕಮೆಂಟ್ ಮಾಡಿ.